ಅಂತ ಹೇಳಿದೆ ಸರ್.
ಅಪ್ಪ, ಓಟ್ ಬಿದ್ದಿರೋದು ಲೆಕ್ಕ, ಓಟ್ ಹಾಕಿರೋದು ಗುಪ್ತ ಮತ.
ಹಲೋ
ಯಾರು ಹಾಕಿದಾರೋ ಯಾರು ಹಾಕಿಲ್ವೋ ಗೊತ್ತಿಲ್ಲ. ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಆಗಿದೆ. ನಾವು ಹದಿನಾಲ್ಕು ಸೀಟು ನಿರೀಕ್ಷೆ ಮಾಡಿದ್ದೆ. ಲಾಸ್ಟಲ್ಲಿ ಕೊನೆಗೆ ಹತ್ತು ಸೀಟ್ ಬರ್ತಿದೆ ಅಂತ ಲೆಕ್ಕಾಚಾರ ಇತ್ತು. ಅದಕ್ಕೆ ನಾನು ಡಬಲ್ ಡಿಜಿಟ್ ಅಂತ ಕೂಡ ಹೇಳಿದ್ದೆ. ಸರ್ವೆ ರಿಪೋರ್ಟ್ ಎಲ್ಲ ಬಂದಮೇಲೆ ಹೇಳಿದ್ದೆ. ಜಾಸ್ತಿ ಬಂದಿದೆ ಅಂತ ಸಮಾಧಾನ ಆಗಿರ್ಬೋದು, ಬಟ್ ಇನ್ನೂ ಬರಬೇಕಾಯ್ತು ಅಂತ ನೋವು ಇದೆ. ಬಟ್ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡಿದ್ದಾರೆ.
ಸರ್, ಇದರಲ್ಲಿ ಸರ್ ಗ್ರಾಮಾಂತರದ ಎಲ್ಲ ಶಕ್ತಿಗಳು ಒಂದಾಗಿ ಈ ಪ್ರೀ ಪ್ಲಾನ್ ಮಾಡಿ
ಮುಂದುವರಿಯುತ್ತಾ
ಕ್ವೈಟ್ ನ್ಯಾಚುರಲ್ ನೋಡಿ, ಹೇಳ್ತೀನಿ ಕೇಳಿ, ಆಂಟಿ ಕಾಂಗ್ರೆಸ್ ಓಟೆಲ್ಲ ಒಂದೇ ಆಗ್ತದೆ.
ಇಷ್ಟು ಲೀಡ್ ಹೋಯ್ತಾ ಅಂತ
ದಳ ಓಟು, ಬಿ ಜೆ ಪಿ ಓಟು, ನಮ್ಮಲ್ಲಿ ಮೈನಾರಿಟೀಸ್ ಬಿಟ್ಟರೆ ಮಿಕ್ಕಿದವರೆಲ್ಲ ಒಂದಾಗ್ತದೆ ಅನ್ನೋದು ನಮ್ಗೆ ಗೊತ್ತ ಗೊತ್ತಿದ್ದ ವಿಚಾರನೇ. ಬಟ್ ಈ ಲೆವೆಲಲ್ಲಿ ಆಗ್ತದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಎಂಬತ್ತೈದರಲ್ಲಿ ಸೋತವನು, ಅದಾದ್ಮೇಲೆ ನಾನು ಸೋತ್ ನೋಡಿರ್ಲಿಲ್ಲ, ಹೀಗೆ ಸೋತ್ ನೋಡಿದ್ದು ನಾನು. ಇರಲಿ, ಇದೊಂದು ಪಾಠ
ಸರ್? ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಮತಗಳು ಕನ್ಸಲ್ಟೇಟ್ ಆಗಿದೆ ಬಿಜೆಪಿಗೆ ಜೆ ಡಿ ಎಸ್ ಅಂತೇಳಿ ಚರ್ಚೆ ಆಗ್ತಿದೆ ಸರ್. ಕಾಂಗ್ರೆಸ್ ಕೈ ಕೊಡ್ತಾ ಅಂತ ಈ ಬಾರಿ
ನೋಡೋಣ. ಇನ್ನ ಫಸ್ಟು ನಾನು ಬರೀ ನಿಮ್ಮದು ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಕೊಡಲ್ಲ. ನಾನು ನಮ್ಮ ಎಮ್ ಎಲ್ ಎಗಳು, ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಮಾತಾಡ್ತೀನಿ. I can't come with ಯಾರ ಮೇಲೂ ನಾನು ದೂಷಣೆ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ.
ಸರ್, ತಮ್ಮ ಬ್ರದರ್ ತಮ್ಮ ಬ್ರದರ್ ಏನಾದರೂ ಚನ್ನಪಟ್ಟಣಕ್ಕೆ ಏನಾದ್ರು ಉಪಚುನಾವಣೆ ನಿಲ್ಲಿಸುವಂತ ಪ್ಲಾನ್ ಏನಾದ್ರು ಇದೆಯಾ ಸರ್?
ಸೋತಿದ್ದೀವಿ ಅಷ್ಟೇ.
ಆ ರೀತಿ ಚರ್ಚೆ ಆ ರೀತಿ ಚರ್ಚೆ ಆಗ್ತಿದೆ ಅಂತ
ನಿಮ್ಗೇನಾದ್ರೂ ಪ್ಲಾನ್ ಇರ್ಬೇಕಷ್ಟೇ.
ಅಲ್ಲ ಸರ್, ಯಾಕೆಂದ್ರೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ನೋಡಿದಾಗ ಭಾಳ ವೋಟಿಂಗು ಚೆನ್ನಾಗಾಗಿದೆ ಕಾಂಗ್ರೆಸ್ ಪರ, ಚನ್ನಪಟ್ಟಣ, ರಾಮನಗರ ಇದರಲ್ಲೆಲ್ಲ ಅಂತ, ಅದರಿಂದ ಏನಾದರೂ.
ಸರ್. ಚನ್ನಪಟ್ಟಣ
ಅಲ್ಲಪ್ಪ, ಸದ್ಯ ಈಗಾಗಿರೋದು ನಮಗೆ ತೊಂದರೆ ರೇಡಿಗೆ ಇದೇ ಸೋಲ್ದೇನೆ ನಾವು ಚೇತರಿಸ್ಕೊಳಕ್ ಆಗ್ತಾ ಇಲ್ಲ. ಈಗ ಯಾಕೆ ಸುಮ್ಮನೆ? ಬಟ್ ಒಂದು ತಿಳ್ಕೊಳ್ಳಿ, ಸೋತೆ ಅಂತ ನಾನು ಮನೇಲಿ ಕೂತ್ಕೊಳ್ಳೋನಂತೂ ಅಲ್ಲ. ನಾನು ನಂಬಿದಂಥ ಜನ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಕ್ಷೇತ್ರದ ಜನ, ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ಶಕ್ತಿ ತುಂಬಬೇಕೋ ಆ ಕೆಲಸ ನಾವು ಮಾಡ್ತೀವಿ. ಯಾರು ನಾವು ಸೋತೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಬೇಕಾದಂಥ ಪ್ರಶ್ನೆ ಇಲ್ಲ. Till my last drop of my blood, ಈ ಜೀವ ಇರೋವರೆಗೂ ಆ ಕಾರ್ಯಕರ್ತನ ರಕ್ಷಣೆ ಮಾಡೋಕ್ಕೆ ನನಗೇನು ಕುತಂತ್ರ ಮಾಡಬೇಕು, ತಂತ್ರ ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ. ಆ ಕೆಲಸ ನಮ್ಮ ಜನಕ್ಕೆ ಮಾಡ್ತೀನಿ.
ಕೃಷ್ಣನ ತಂತ್ರ ಕುತಂತ್ರ.
Thank you sir.
I know what politics is. ಸ್ವಲ್ಪ ಯಾಮಾರಿದ್ದೀನಿ ಅಷ್ಟೇ. ಇಡೀ ರಾಜ್ಯ ಸುತ್ತಕೊಂಡು, ಹೊರಗಡೆ ರಾಜ್ಯ ಸುತ್ತಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ಅಷ್ಟೇ. ಎಷ್ಟೋ ದೊಡ್ಡ ದೊಡ್ಡ ಲೀಡರ್ ಸೋತಿದ್ದಾರೆ, ನಾನು ಸೋತಿದ್ದೀನಿ. It is my personal defeat.